ನೀನ್ ತುಂಬಾನೇ ಚೇಂಜ್ ಆಗ್ಬಿಟಿದ್ಯಾ ಕಣೇ.
ಯಾಕೆ ಹಂಗ್ ಹೇಳ್ತೀಯಾ? ನಾನೇನ್ ಚೇಂಜ್ ಆದೆ? ಆಗ ಹೇಗಿದ್ನೋ ಈಗ್ಲೂ ಹಂಗೇ ಇದೀನಿ. ಒಂದೇ ತರಾನೇ ಮಾತಾಡ್ತಾ ಇದೀನಿ.
ಹೇಯ್, ನಾನ್ ಅದನ್ ಹೇಳ್ಲಿಲ್ವೇ.
ಬೇರೆ ಯಾವ್ದ್ರ ಬಗ್ಗೆ ಹೇಳ್ತಾ ಇದೀಯಾ?
ಕಾಲೇಜ್ ಓದ್ವಾಗ ನಿನಿಗ್ ಸರ್ಯಾಗಿ ಕನ್ನಡದಲ್ಲಿ ಮಾತಾಡಕ್ ಕೂಡ ಬರೋದಿಲ್ಲ. ಇವಾಗ್ ಬಾಯ್ ತೆಗ್ದ್ರೆ ಬರೀ ಇಂಗ್ಲೀಷೇ ಡ್ಯಾನ್ಸ್ ಆಡ್ತಾ ಇದ್ಯಲ್ಲೇ.
ಏಯ್, ಕೆನ್ನೆ ನೋವಾಗ್ತಾ ಇದೆ ಬಿಡೇ.
<laughs>
ಹ್ಮ್. Ramu, bread omelette lemon tea ready ಆಗಿದ್ರೆ ಹಾಲಿಗೆ ತಗೊಂಡ್ ಬನ್ನಿ.
ಹಾಂ, Okay madam.
Okay. ಏನಮ್ಮ ಮದ್ವೆ ಹೆಣ್ಣೆ US return ಏನ್ ಹೇಳ್ತಿದ್ದಾಳೆ?
ಹಾ?
ಏಯ್, ಅದೆಲ್ಲ ಏನೂ ಇಲ್ಲ ಕಣೆ. ಸರಿ, ಬ್ಯಾಚ್ಲರ್ ಪಾರ್ಟಿ ಅಂತ ಹೇಳಿದ್ಯಲ್ಲ, ಇವಾಗ ನಾವು ಏನ್ ಮಾಡೋದು?
ನಮ್ ಪಾರ್ಟಿಯ ಫಸ್ಟ್ ಸ್ಟೇಜ್ ಗೇಮ್.
ಹ್ಮ್.
ಮೊದ್ಲು ನಾವು ಗೇಮ್ ಆಡಕ್ ಹೋಗ್ತಿದೀವಿ.
ಏನೇ ಗೇಮ್ ಅದು?
ಹ್ಮ್.
ಹೇ, ಎಲ್ಲೇ ಸಿಕ್ತು? ಸೂಪರ್ ಕಣೆ. ನಾವೆಲ್ಲರೂ ಸೇರಿ ಕಾರ್ಡ್ಸ್ ಆಡಿ ತುಂಬಾ ದಿನ ಆಯ್ತಲ್ಲ. ಹೌದು, ನಿನಗೀ ಕಾರ್ಡ್ಸ್ ಎಲ್ಲೇ ಸಿಕ್ತು?
ಹ್ಮ್. ಕಿಚನಲ್ಲಿತ್ತು.
ಏನೇ ಇದು? ನನಗಿದೆಲ್ಲ ಆಟಾಡಕ್ಕೇ ಬರಲ್ವೇ.
ಅಯ್ಯೋ!
ಯಾರೇ ಇವಳು? ಕಾರ್ಡ್ಸು ಆಟಾಡಕ್ ಗೊತ್ತಿಲ್ವಾ?
ಹೇಯ್, ಒಂದ್ ರೌಂಡ್ ಆಡಿ ನೋಡೆ, ನಿನಗೆ ಅರ್ಥ ಆಗತ್ತೆ. ಈಸಿನೇ ಕಣೆ, ನಾವೆಲ್ಲ ಇದೀವಲ್ಲ, ಬಾ ಆಡಣ.
ಹ್ಮ್.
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 ನೀನ್ ಹಾಕೆ.
ಹ್ಮ್.
Madam, bread omelette ready.
Hmm. Thank you.
<laughs> Welcome.
Hmm. Ramu, ತುಂಬಾ ಟೇಸ್ಟಾಗಿದೆ Ramu. Really super.
Thank you madam.
ಹೋಗ್ರೇ, ತುಂಬಾ ಬೋರ್ ಆಗ್ತಾ ಇದೆ. ಎಲ್ಲಾದ್ರೂ ಹೊರಗಡೆ ಹೋಗಣ್ವೇನೇ?
ಹೇಯ್, ನನಿಗೋಕೆ, ನಿನಿಗೋಕೆನೇನೆ?
ಹ್ಮ್, ಹೋಗೋಣ. ರಾಮು,
ಮೇಡಮ್, ಹೇಳಿ ಮೇಡಮ್.
ಇಲ್ಲಿ ಸುತ್ತಾಡ್ಕೊಂಡ್ ಬರಕ್ ಯಾವ ಜಾಗ ಇದೆ?
ಬಸ್ ಸ್ಟ್ಯಾಂಡಿಂದ ಒಂದು 4 ಕಿಲೋಮೀಟ್ರು ಫಾರೆಸ್ಟ್ ಒಳಗಡೆ ಹೋದರೆ ಅಲ್ಲೊಂದು ಫಾಲ್ಸ್ ಇದೆ.
ಹ್ಮ್.
ಆ ಜಾಗದಲ್ಲಿ ತುಂಬ ಅಂಗಡಿಗಳಿವೆ ಮೇಡಮ್. ಫಾಲ್ಸಲ್ಲಿ ಸ್ನಾನ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ಆ ಅಂಗಡೀಲಿ ಹಾಕೋ ಬಜ್ಜಿ, ಬೋಂಡ, ಮೀನು ಎಲ್ಲ ಚೆನ್ನಾಗಿ ತಿನ್ಬೋದು ಮೇಡಮ್.
ಹ್ಮ್. ಹ್ಮ್.
ಟೇಸ್ಟು ಸುಮ್ಮನೆ ಸಖತ್ತಾಗಿರುತ್ತೆ.
ಹ್ಮ್.
ಏ, ಫಾಲ್ಸಾ? ಈಗ್ಲೇ ಹೋಗಣ ಬನ್ರೇ.
ಹ್ಮ್.
ಅಯ್ಯೋ ಮೇಡಮ್, ಈ ಹೊತ್ತಲ್ಲಿ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಮೇಡಮ್.
ಹ್ಮ್.
ಯಾಕೆ?
ಮೇಡಮ್, ಒಂದು 2 ತಿಂಗಳ ಮುಂಚೆ ಲವ್ವರ್ಸ್ ಇಬ್ಬರು ಸೇರಿಕೊಂಡು ಸಾಯಂಕಾಲ 7 ಗಂಟೆ ಮೇಲೆ ಅಲ್ಲಿ ಹೋಗಿ ಫಾಲ್ಸ್ನಲ್ಲಿ ಸ್ನಾನ ಮಾಡ್ಕೊಂಡು ಬರೋವಾಗ ಸಡನ್ನಾಗಿ ಬಂಡೆ ಮೇಲೆ ಬಿದ್ದು ಇಬ್ಬರು ಸ್ಪಾಟ್ನಲ್ಲೇ ಜಜ್ಜಿ ಸತ್ತೋಗ್ಬಿಟ್ರು ಮೇಡಮ್.
ಆ?
ಅವಾಗಿಂದ ಸಾಯಂಕಾಲ 6 ಗಂಟೆಗೆ ಮೇಲೆ ಅಲ್ಲಿ ಯಾರೂ ಹೋಗ್ಬಾರ್ದು ಅಂತೇಳಿ ಪೊಲೀಸಲ್ಲಿ ಅಡ್ಡ ಹಾಕ್ಬಿಟ್ರು ಮೇಡಮ್. ನೀವು ನಾಳೆ ಬೆಳಗ್ಗೆ ಹೋಗ್ಬೋದಲ್ಲ ಮೇಡಮ್?
ಅಯ್ಯೋ, ಇದು ಬೇರೆನಾ?
ಏನೇ ಇದು, ಫಸ್ಟ್ ದಿನನೇ ಬ್ಯಾಚುಲರ್ ಪಾರ್ಟಿ ಹೀಗಾಗ್ತಿದ್ಯಲ್ಲ?
ಇವಾಗ್ ಏನೇ ಮಾಡೋದು?
ಯೋಚ್ನೆ ಮಾಡೋಣ. ರಾಮು, ನೈಟು ಡಿನ್ನರ್ ಏನು?
ಹಾಂ ಮೇಡಮ್, ನಿಮ್ಮ ಹತ್ರ ನಾನೇ ಕೇಳಬೇಕು ಅಂದ್ಕೊಂಡಿದ್ದೆ. ನಿಮ್ಗೇನು ಬೇಕು ಅಂತ ಕೇಳಿ. ನೀವೇನು ಕೇಳಿದ್ರೂ ನಾನು ರೆಡಿ ಮಾಡಿಕೊಟ್ಬಿಡ್ತೀನಿ.
ಸರಿ, ನಾವ್ ಡಿಸ್ಕಸ್ ಮಾಡಿ ಕರಿತೀವಿ, ವೇಟ್ ಮಾಡ್ತೀರಿ.
ಹಾಂ, ಓಕೆ ಮೇಡಮ್.
ಓಕೆ. ಈಗೇನೇ ತಿನ್ನೋದು?
ಏನೇ ದೊಡ್ದಾಗ್ ಪಾರ್ಟಿ ಅನ್ಬಿಟ್ಟು ಬರೇ ಊಟ ಕೊಟ್ಟು ಏಮಾರಿಸ್ತೀರಾ? ಇದೆಲ್ಲ ಚೆನ್ನಾಗಿಲ್ವೇ?
ಬೇರೆ ಏನೇ ನಿನಿಗ್ ಬೇಕು?
ಏನಂತ ಹೇಳಕ್ಕಾಗ್ತಿಲ್ಲ, ಆದ್ರೆ ಸ್ಪೆಷಲಾಗಿ ಒಂದ್ ಬೇಕು.
ಸ್ಪೆಷಲ್ ಅಂದ್ರೆ ಎಣ್ಣೆ ಹೊಡಿಯಣ್ವಾ?
ಈಗ್ಲೇ ಪಾರ್ಟಿ ಮೂಡ್ಗೆ ಬಂದಿದೀವಿ. ನಿನಿಗ್ ಹೇಗೆ, ಓಕೆನಾ?
ಹ್ಮ್ ಹ್ಮ್
ಹಾಗಾದ್ರೆ ಓಕೆ. ನಿನಿಗ್ ಹೇಗೆ, ಓಕೆ ತಾನೇ?
ಏಯ್, ಏನೇ ಸಡನ್ನಾಗ್ ಹೀಗ್ ಹೇಳ್ತಾ ಇದೀರ? ನನಗಿದೆಲ್ಲ ಅಭ್ಯಾಸ ಇಲ್ಲ.
ಏನೇ ಇವಳು, ಕಾರ್ಡ್ಸ್ ಏನೋ ಆಟಾಡಕ್ ಬರಲ್ಲ ಅಂದ್ಲು, ಎಣ್ಣೆನೂ ಹೊಡಿಯಲ್ಲ ಅಂತಾಳೆ. ಹಾಗಾದ್ರೆ ಪಾರ್ಟಿ ಅಂದ್ರೆ ಏನೇ ಅನ್ಕೊಂಡಿದ್ಯಾ?
ಹ್ಮ್.
ಏಯ್, ನಮ್ಗೇನ್ ಅಷ್ಟೊಂದ್ ಅಭ್ಯಾಸ ಇದ್ಯಾ? ಎಲ್ಲನೂ ಕಲ್ತ್ಕೊಳ್ಳೋದೆ.
ಹೇ, ಭಯ ಆಗ್ತಿದೆ ಕಣೇ.
ಅದೇ ನಾವಿದೀವಲ್ಲ, ನೋಡ್ಕೊಳ್ಳೋಣ ಬಿಡು. ಏಯ್, ಏನೇ ಹೊಡಿಯಣ್ವಾ?
ಅಂಥದ್ದೇನೂ ಬೇಡ ಕಣೇ. ನನಿಗೊಂದು ಬಿಯರ್ ಮಾತ್ರ ಸಾಕೇ.
ನನಗೂ ಒಂದ್ ಬಿಯರ್ ಸಾಕು, ನಿನಗೆ?
ನನಿಗೂ ನೀನ್ ಹೇಳಿದ್ ಬೀರೇ ಓಕೆ.
ಹ್ಮ್.
ವೆರಿ ಗುಡ್! ಇನ್ನು ಮುಂದೆನೇ ಬ್ಯಾಚುಲರ್ ಪಾರ್ಟಿ ಮಜಾ ಆಗಿರತ್ತೆ. ಹ್ಮ್. ಸರಿ, ಇದೆಲ್ಲ ಯಾರ್ ಹೋಗಿ ತಗೊಳೋದು?
ಹ್ಮ್.
ಹ್ಮ್. ಹ್ಮ್.
ರಾಮು ಇದಾರಲ್ಲ, ಅವ್ರನ್ನ ಕಳ್ಸೋಣ.
ಏಯ್, ರಾಮುನಾ? ಅಯ್ಯಯ್ಯೋ, ಅವ್ರ್ ನಮ್ಮನ್ನ ತಪ್ಪಾಗ್ ತಿಳ್ಕೊಳ್ತಾರೆ ಕಣೇ.
ಹಾಗೆಲ್ಲ ಏನೂ ಅನ್ಕೊಳಲ್ಲ. ನೀವ್ ಬಾಯ್ ಮುಚ್ಕೊಂಡಿರಿ, ನಾನ್ ಮಾತಾಡ್ಕೋತೀನಿ. ರಾಮು,
ಹೇಳಿ ಮೇಡಮ್.
ರಾಮು, ನೈಟ್ಗೆ ಡಿನ್ನರ್ ರೆಡಿ ಮಾಡಕ್ಕೆ ಮನೇಲಿ ಎಲ್ಲ ಸಾಮಗ್ರಿಗಳು ಇದ್ಯಾ? ಅಥ್ವಾ ಹೊರ್ಗಡೆ ಹೋಗಿ ಏನಾದ್ರೂ ತರೋದಿದ್ಯಾ?
ಎಲ್ಲನೂ ಇದೆ ಮೇಡಮ್. ಯಾಕೆ ಮೇಡಮ್, ನಿಮ್ಗೇನಾದ್ರು ತೊಗೊಂಡು ಬರಬೇಕಾ?
<laughs> ರಾಮು ತುಂಬಾ ಬುದ್ಧಿವಂತ್ರು, ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಬಿಟ್ರು.
ಹ್ಞೂ ಹ್ಞೂ ಹೇಳಿ ಮೇಡಮ್, ಏನು ತೊಗೊಂಡು ಬರಬೇಕು?
ಅದ್ ಬಂದು, ಅದು ಅದೇನಂದ್ರೆ, ಅದ್ ಬಂದು ಹ್ಮ್
ಹ್ಮ್.
ಹ್ಮ್ ಹ್ಮ್ ಹ್ಮ್
ಹೇಗ್ ಸಿಗಿಸ್ತಾ ಇದಾಳ್ ನೋಡೇ.
ಹ್ಮ್ ಹ್ಮ್ ಹ್ಮ್. ನೀನೇ ಹೇಳೇ.
ಹ್ಮ್.
ಹ್ಮ್ ಹ್ಮ್.
ಅದು ನಮ್ ಫ್ರೆಂಡು ಲಕ್ಷ್ಮಿ ನಮ್ಗೆ ಪಾರ್ಟಿ ಕೊಡ್ಬೇಕು ಅನ್ಕೋತಿದ್ದಾಳೆ. ಅದಕ್ಕೇನೆ ನಿಮ್ ಕೈಯಲ್ಲಾದ್ರೆ
ಹೇಳಿ ಮೇಡಮ್, ತಾಯಕ ಬೇಡ.
ಒಬ್ಬೊಬ್ರಿಗೆ ಒಂದೊಂದು ಬಿಯರು.
ಹ್ಞೂ ಹ್ಞೂ ಇದಕ್ಕೇನಾ ಇಷ್ಟು ಯೋಚನೆ? ಹ್ಞೂ, ಇಷ್ಟು ಇಳಿಯುವಾಗಲೇ ನನಗೆ ಡೌಟ್ ಬಂತು.
ಪ್ಲೀಸ್ ರಾಮು, ತಂದ್ಕೊಡಕ್ಕಾಗತ್ತಾ?
ಹ್ಞೂ, ಓಕೆ ಮೇಡಮ್, ತಗೊಂಡು ಬರ್ತೀನಿ.
Thank you Ramu.
ಹ್ಞೂ, ಎಷ್ಟು ಮೇಡಮ್?
ಒಬ್ಬೊಬ್ರಿಗೆ ಒಂದೊಂದು ಬಿಯರು, ಅಂದ್ರೆ 3 ಬಿಯರು.
ಹ್ಞೂ,
ಹಾಗೆ ಹಾಗೆ ಸ್ವಲ್ಪ ಸೈಡ್ ಡಿಶ್ಶು.
ಸೈಡ್ ಡಿಶ್ ಇಲ್ದಿರನಾ? ತಗೊಂಡು ಬರ್ತೀನಿ, ಓಡ್ ಬರ್ತೀನಿ.
ಹ್ಮ್.
ಹ್ಞೂ.
ಹೇ, ಬೆಳಿಗ್ಗೆ ಎದ್ದ ತಕ್ಷಣ ಫಾಲ್ಸಿಗ್ ಹೋಗ್ಬೇಕು ಕಣೇ.
ಬೆಳಗ್ಗೆ 10 ಗಂಟೆಗೆಲ್ಲ ನಾವ್ ಅಲ್ಲಿಗ್ ಹೋಗ್ಬಿಡಣ.
ಹೌದು,
ಹೌದು ಹೌದು.
6 ಗಂಟೆ ಮೇಲೆ ಅಲ್ಲ್ ಅಲೌಡ್ ಇಲ್ಲ ಅಂತ ರಾಮು ಹೇಳುದ್ರಲ್ಲ.
ಖಂಡಿತ ಹೋಗ್ಬೇಕು.
ಸರಿ ನೋಡಣ. ಹೇ, ಇಲ್ಲ್ ನೋಡ್ರೇ, ಅಲ್ಲ್ ಹೋಗಿ ನಾವು ತುಂಬಾ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋಣ.
ನೋಡಣ. ಹ್ಮ್.
ರೀಲ್ಸಲ್ಲೂ ಅಪ್ಲೋಡ್ ಮಾಡಣ.
ಬನ್ನಿ ಮಲ್ಗಣ.
ಆ ಓಕೆ ಕಣೇ.
ಸರಿ. ಹೇ ಮಲ್ಕೊಳೆ.
ಹ್ಮ್.
ನಾನ್ ಲಾಸ್ಟ್ ಅಪ್ಪ.
ನಾನ್ ಈ ಕಡೆ ಮಲ್ಕೋತೀನಿ.
ಹ್ಮ್. ಏನೋ ಹೇಳ್ಬೇಕಂದ್ಯಲ್ಲ, ಹೇಳೇ.
ಹೌದು, ಈ ಥರ ನಾವು ಹಾಸ್ಟೆಲಲ್ಲೇ ಒಟ್ಟಿಗೆ ಮಲ್ಕೊಂಡಿದ್ದಲ್ಲ? ನನಗೇನೋ ಹಾಸ್ಟೆಲಲ್ಲಿರೋ ಥರ ಇದೆ.
ಹ್ಮ್. ಅದೆಲ್ಲ ಸರಿ ಕಣೆ.
ಹ್ಮ್.
ರಾಮು ಹೇಳಿದ್ರಲ್ಲ, ಆ ಫಾಲ್ಸಿಗೆ ಹೋಗೋಣ ನಾಳೆ.
ಹ್ಮ್.
ಸ್ವಲ್ಪ ಎಲ್ರೂ ಬೇಗ ಮಲ್ಗಣ್ವೆ, ಓಕೆನಾ?
ಹ್ಮ್.
ಏ, ನಾನ್ ಆಲ್ರೆಡಿ ಹೇಳ್ಬಿಟ್ಟೆ. ನಾಳೆ ಫಾಲ್ಸಿಗ್ ಹೋಗ್ಬೇಕಂತಾನೇ ನಾನಿವತ್ತು ಬಿಯರ್ ಕೂಡ ಕುಡಿದೇ ಇದೀನಿ. ಸುಮ್ನೆ ಮಲ್ಕೊಳ್ರೆ.
ಏಯ್, ಯಾರೇ ಇವ್ಳು? ಯಾವಾಗ್ ನೋಡುದ್ರೂ ಅದೇ ನೆನ್ಪಲ್ಲಿದ್ದಾಳೆ.
ಹ್ಮ್.
ಹೌದೇ, ನನಿಗಾದ್ರೂ ಎಣ್ಣೆ ಹೊಡದ್ರೇನೆ ನಶೆ ಏರೋದು. ನಿನ್ ಫಿಯಾನ್ಸೆಗೆ ನಿನ್ನಿಂದಾನೇ ನಶೆ ಸಿಗೋದು. ಹ್ಮ್.
ಹಾ?
ಕರೆಕ್ಟಾಗಿ ಅವನೇ ಫೋನ್ ಮಾಡಿದ್ನೆ.
ಅದೆಲ್ಲ ಕರೆಕ್ಟಾಗೇ ಮಾಡ್ತಾನೆ. ಲೌಡ್ ಸ್ಪೀಕರಲ್ಲ್ ಹಾಕೆ, ನಾವು ಕೇಳ್ತೀವಿ.
ಹಲೋ,
ಆ, ಏನ್ ವಿಷ್ಯ ಹೇಳು.
ಫ್ರೀ ಆಗಿದೆಯಾ?
ಆ.
ನಿನ್ನ ಫ್ರೆಂಡ್ಸ್ ಎಲ್ಲ ಬಂದಾಯ್ತಾ ಚಿನ್ನು?
ಹ್ಮ್. ಹ್ಮ್.
ಅವ್ರೆಲ್ರೂ ಬಂದಾಯ್ತು.
ಹ್ಮ್.
ಹೌದಾ, ಸರಿ.
ಹ್ಮ್.
ತಿಂದಾಯ್ತಾ?
ಆ, ತಿಂದಾಯ್ತು ಸಂತೋಷ್. ನೀನ್ ಊಟ ಮಾಡಿದ್ಯಾ?
ಮ್ಹೂಂ.
ಹಾಂ, ತಿಂದಾಯ್ತು.
ತಿಂದೆ ಸಂತೋಷ್.
ಹ್ಮ್.
ಮತ್ತೇನು ಹೇಳು.
ಮತ್ತೆ ನಾಳೇನು ಪ್ರೋಗ್ರಾಮ್?
ನಾಳೆಗೆ ಇಲ್ಲೇ ಪಕ್ಕದಲ್ಲಿ ಎಲ್ಲೋ ಫಾಲ್ಸ್ ಇದೆ ಅಂತ ಹೇಳುದ್ರು.
ಹ್ಮ್.
ಅಲ್ಲಿಗ್ ಹೋಗಣ ಅಂತ ಪ್ಲಾನ್ ಮಾಡಿದೀವಿ ಸಂತೋಷ್.
ಹ್ಮ್.
ಹ್ಮ್.
ಅಯ್ಯೋ, ಫಾಲ್ಸಾ? ಚಿನ್ನು, ಅಲ್ಲೆಲ್ಲ ಹೋಗಬೇಡಮ್ಮ.
ಓ.
ಯಾಕೆ ಅಲ್ಲೆಲ್ಲ ಹೋಗ್ತೀಯ ನೀನು?
ಹ್ಮ್.
ಅದು ತುಂಬ ಡೇಂಜರ್ ಚಿನ್ನು.
ಅಶ್ಶಯ್ಯೋ.